ರಕ್ಷಿತಾ ಬಾ.
ನಾನೇ ಬರ್ತೀನಿ ನೀವು. ಹ್ಮ್ ಈಗ ನಾ ಹೇಳೋ ಮಾತು ಕೇಳ್ತಿದ್ದೆ ನನಗೆ ಏನು ಡುಮ್ಮಿ ಬಾ ಬಂದ್ ಬಾಯ್. ಈಗ ತೆಗಿಯೋದನ್ನ ಕೈ ಐತೆ ಕನ್ನಡ ಪಾಸ್ ಕೊಡ್ತೀನಿ ನಾನು ಕೊಡ್ತೀನಿ. ಎಲ್ಲಾರು ಎರಡು ಮಾತು ಕೇಳು. ನೀ ಎಷ್ಟೊತ್ತು ನೀನು ಎಷ್ಟನೇ ಕ್ಲಾಸ್? ಒಂದು ನಿಂದು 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 ಕಮ್ಮಿ ಬರ್ರಿ ಅವ ಎಲ್ಲಾರು ಬರ್ಲಿ ಎರಡು ನಿಮಿಷ. ಈಗ
ಬಾ ರಕ್ಷಿತಾ.
ಕುಂದ್ರ. ಈಗ ಈಗ ಏನ್ರಿ ನಮ್ಗೆ ಬೇಕಾಯ್ತಂದ್ರೆ ಯಾರಿಗೆ ಕೇಳ್ತೀವಿ? ನಿಮ್ಗೆ ಏನ್ರ ಬೇಕಾದ್ರೆ ಯಾರಿಗೆ ಕೇಳ್ತೀವಿ? ಈಗ ಮಾತಾಡಕ್ ಕೊಡ್ತಿಲ್ಲ, ಯಾರಿಗೆ ಮಾತಾಡಕ್ ಕೊಡ್ತೀನಿ ಚಂದ ಏ ನಿನಗೆ ಏನ್ರ ಬೇಕಾದ್ರೆ ಯಾರಿಗೆ ಕೇಳ್ತಿ?
ಅಪ್ಪ
ಅವ್ವ ಕೇಳ್ತಿ, ಅವ್ವ ಕೇಳ್ತಿ, ಅಪ್ಪ ಕೇಳ್ತಿ, ಹೌದಲ್ಲ? ಅಂದ್ರ ನಾವ್ ಏನೇ ಕೇಳಿದ್ ಕೊಡ್ತಾರಲ್ಲ ಅವ್ರು ಯಾರು ನಮಗ ಅಂದ್ರ ಅವರು ದೇವ್ರು. ನಮ್ಗೇನ್ ಕೇಳಿದ್ ಕೊಡ್ತಾರಲ್ಲ ಅವ್ರು ಯಾರು? ಮತ್ತೆ ಎಲ್ಲಾನು ಕೊಡ್ಬೋದ. ನೀನು ಒಂದ್ ದಿವಸದ ಎಲ್ಲೇ ಹೋಗಿರ್ತಿ, ನನ್ಗ ಒಂದು ನೀ ಏನ್ ತಪ್ಪ ತಪ್ಪು ಕೇಳಿದ್ ಕೊಡ್ಬೋದು. ಕೆಟ್ಟ ಚಳಿಗಾಲ ಐತೆ, ನನಗೆ ಐಸ್ ಕ್ರೀಮ್ ಬೇಕು ಅಂತ ಕೊಡ್ತಾರಲ್ಲ ಅವು ಬೇಡ ಬೇಡ ಬೇಕಾಗಿಲ್ಲ, ಹೌದಲ್ಲ? ಮತ್ತೆ ಅದೇ ಬ್ಯಾಸ್ಗೆ ತಂದು ಅವರೇ ಕೊಡ್ತಾರೆ ಐಸ್ ಕ್ರೀಮ್, ಹೌದಲ್ಲ? ಅಂದ್ರ ಏನ್ ಕೇಳಿದ್ ಕೊಡ್ತಾರ, ಆದ್ರ ನಮಗೆ ಹಿತ ಆಗುದನ್ನ ಮಾತ್ರ ಕೊಡ್ತಾರ. ನಮ್ಗೆ ಅದರಿಂದ ಏನ್ ತೊಂದರೆ ಆಗ್ತಿತ್ತು, ಹಿಂಸೆ ಆಗ್ತಿತ್ತು ಅಂದ್ರೆ ಅದನ್ನ ಕೊಡೋದಿಲ್ಲ. ಅವ್ರು ಏನಂತಾರ? ದೇವರ ಅಂತಾರ. ಅಂದ್ರ ಈ ತಂದೆ ತಾಯಿ ಅದಾರಲ್ಲ, ಇವ್ರು ಶಾಶ್ವತವಾಗಿ ನಮ್ಮ ಇರ್ತಾರ ಇಲ್ಲ. ಸದ್ಯ ಇಲ್ಲಿ ಇಲ್ಲಿ ನಮ್ಮ ಅವ್ವ, ಯವ್ವ ನಿನ್ನ ಹೆಸರೇನು? ಹಾ, ಈ ಸದ್ಯ ನಿಮ್ಮ ಅವ್ವ ಅಪ್ಪನ ಹೆಸರು ಎಲ್ಲಿದಾರ? ಹಾ, ನಿಮ್ ಜೋಡಿ ಇಲ್ಲ, ನೀವು ಗಂಡನ ಮನ್ಯಾಗ ಇದೀರಿ, ಹೌದಿಲ್ಲ? ನೋಡಿ ಗೊತ್ತಾಯ್ತಿಲ್ಲ? ಈಗ ಏನ್ ಕೇಳಿ ಕೊಡ್ತಾರ ದೇವ್ರ ತಂದೆ ತಾಯಿ, ಹೌದಿಲ್ಲ? ಅವ್ರ ದೇವ್ರ ಆರ್ ಸದಾಕಾಲ ನಮ್ ಜೋಡಿ ಇರ್ಬೋದ, ಹೌದಿಲ್ಲ? ನಾಳೆ ಸದ್ ನೋಡು, ಅವನ್ ಲಗ್ನ ಮಾಡಿ ಕೊಟ್ರು ಅವ್ರ ಮನೆ ಅವ್ರು ಹೋದಾರ, ಇಲ್ಲಿ ಬಂದಾರ. ಇವ ಇದ ಇದೊಂದು ಯಾವ್ದೋ ಐತಿ, ಇನ್ ನಾಳೆ ನೌಕರಿ ಮಾಡಕ್ ಬೇರೆ ಊರಿಗೆ ಹೋಗ್ತೈತಿ. ಮತ್ತೆ ಅವಾಗ ಅಂದ್ರ ನಮ್ಗೆ ಯಾವತ್ತೂ ಕೇಳಿದ್ ಕೊಡೋರು ಯಾರಪ್ಪ ಅಂತಂದ್ರ ಪರಮಾತ್ಮ. ಯಾರು ಕೊಡ್ತಾರ ನಮ್ಗೆ? ಏನ್ ಕೇಳಿದ್ರ ದೇವ್ರ ನಮ್ಗೆ ಯಾವತ್ತೂ ಕೊಡ್ತಾನ. ತಂದೆ ತಾಯಿ ಏನೋ ಒಂದು ಬ್ಯಾಸರ ಮಾಡ್ಕೋಬಹುದು, ಏನ ನಾಳೆ ತಕರಾರು ತೆಗಿಬಹುದು, ಮತ್ತೆ ನಾ ಇಟ್ಟು ಕೊಟ್ಟಿಲ್ಲ ಅಂತ ಕೇಳ್ಬೋದು. ಪರಮಾತ್ಮ ಎಂದು ಹಂಗೆ ಕೇಳುದಿಲ್ಲ. ಅದಕ್ಕ ನಾವ್ ಎಲ್ಲಾರು ಯಾರನ್ನ ಕೇಳ್ಬೇಕು? ಪರಮಾತ್ಮನ ಕೇಳ್ಬೇಕು. ಸದ ಇನ್ ನಮ್ಮ ಅವ್ವ ಐತಿ, ನಮ್ಮ ಅವ್ವಾಗ ಅವ್ರ ಅವ್ವ ಅಪ್ಪ ಕಲ್ಸ್ಯಾರ. ಏನ್ ಕಲ್ಸ್ಯಾರ? ತಂದೆ ನೀನು, ತಾಯಿ ನೀನು. ಅಲ್ಲಿ ಇವ್ರು ಅವ್ರ ಮಕ್ಳಿಗೆ ನಿಮ್ಗೆ ಕಲ್ಸ್ಯಾರ. ಏನ್ ರೀತಿ ಕಲ್ಸ್ಯಾರ? ತಂದೆ ನೀನು, ತಾಯಿ ನೀನು, ಹೌದಲ್ಲ? ಅಲ್ಲಿ ನಾಳೆ ನೀವು ನಿಮ್ಮ ಮಕ್ಳಿಗೆ ಏನಂತ ಕಲಿಸ್ತೀರಿ? ತಂದೆ ನೀನು, ತಾಯಿ. ತಂದೆ ತಾಯಿ ಕಿತ್ತ ಮುಂದೆ ಕಲ್ಸಾಕ್ತೇವೆ. ಅಂದ್ರ ನಾವು ಸುಮ್ಮನೆ ಈ ಜಡವಾದಂತ ಶರೀರಕ್ಕೆ ತಂದೆ ತಾಯಿ, ಆದ್ರ ನಿಮ್ಮ ಚೇತನಕ್ಕೆ ತಂದೆ ತಾಯಿ ಯಾರಪ್ಪ ಅಂದ್ರ ಪರಮಾತ್ಮ. ಶಾಶ್ವತವಾದಂತ ಬ್ಯಾಸರ್ಲಾರ ನಮ್ ಕಷ್ಟ ಸುಖಕ್ಕೆ ಆಗಾವ ಯಾರು? ಪರಮಾತ್ಮ. ಯಾವುದೇ ಪ್ರಾಣಿ ಜಗತ್ತಿನಾಗ ಮಧ್ಯಾಹ್ನ ಹನ್ನೆರಡು ಒಂದು ಗಂಟೆ ಆಯ್ತು, ಅದಕ್ಕೆ ಪ್ರಸಾದ ವ್ಯವಸ್ಥೆ ಮಾಡ್ತಾರ ಅವ್ರು ದೇವ್ರು. ಅದು ಎಲ್ಲಿ ಇರ್ಲಿ, ಕಾಡಿನ.
ಇರ್ಲಿ, ಜಂಗಲ್ದಾಗಿರ್ಲಿ, ಕಲ್ಲನ್ಯಾಗಿದ್ರು ಸಹಿತ ಬಿಡುದಿಲ್ಲ. ಕಲ್ಲಿನ ಕತ್ತಿರ್ತಾರೆ, ದೊಡ್ಡ ದೊಡ್ಡ ಬಂಡಿಗಳು ಒಳ್ಳೆ ಕಪ್ಪು ಬರ್ತದ, ಅಲ್ಲೇ ಇಟ್ಟು ನೀರು ಇಟ್ಟಿರ್ತಾನೆ, ಅಲ್ಲೇ ಇಟ್ಟು ಆಹಾರ ಇಟ್ಟಿರ್ತಾನೆ ಪರಮಾತ್ಮ. ಹಂಗೆ ಎಲ್ಲರಿಗೂ ವ್ಯವಸ್ಥೆ ಮಾಡ್ತಾನೆ ಪರಮಾತ್ಮ. ಅದಕ್ಕೆ ನಾವು ಪರಮಾತ್ಮನಂತ ಕೇಳಬೇಕು. ಏಯ್ ಪರಮಾತ್ಮ ಅಂತ ನಮ್ಮ ಸಾಕ್ಷಿಗಳನ್ನ ಕೇಳಬೇಕು. ಮತ್ತೆ ಪರಮಾತ್ಮಗ ಅದ್ರ ಸಲಗೆ ಅಭಿನಂದಿಸ್ಬೇಕು. ಈಗ ಯಾರು ಏನಾರ ಒಂದು ಪೆನ್ ಕೊಟ್ರೆ ಏನ್ ಮಾಡ್ತೀವಿ ಏನಂತ ಹೇಳ್ತಿ? Thanks ಅದ್ರ ಅಂದ್ರ ಧನ್ಯವಾದ, ಚಲೋ ಮಾಡಿದೆ ಅಂತ ಹೇಳ್ತಿಲ್ಲ. ಹಂಗ ನಾವು ಪರಮಾತ್ಮಗ ಧನ್ಯವಾದವನ್ನ ಹೇಳಬೇಕು. ಪರಮಾತ್ಮಗ ಧನ್ಯವಾದವನ್ನು ಹೆಂಗ್ ಹೇಳೋದಪ್ಪ? ಪರಮಾತ್ಮ ಹೆಂಗದಾನಂದ್ರ ನಿರಾಕಾರವಾಗಿದಾನ. ಅಂದ್ರ ಯಾವ್ದಾರ ಜಗತ್ತಿನ ಆಕಾರ ಇತ್ತಂದ್ರ ಅದು ಯಾವುದು ದೇವರ ಅಲ್ಲ. ಪರಮಾತ್ಮ ಹೆಂಗದಾನ? ನಿರಾಕಾರವಾಗಿದಾನ. ಬಟವ ಬೈ ನಿರಾಕ ಕೈ ಅಂತ ದೇವ್ರ. ಮತ್ತು ಎಷ್ಟು ದೊಡ್ಡವ ಅಂದ್ರೆ ಈ ಜಗತ್ತೆಲ್ಲ ಎಷ್ಟು ದೊಡ್ಡದೈತಿ, ಬರೀ ಭೂಮಿ ಅಲ್ಲ, ಈ ವಿಶ್ವ ಎಷ್ಟು ದೊಡ್ಡದೈತ, ಒಟ್ಟು ಎಲ್ಲೈತಾರ ದೇವ್ರ ಒಳಗೈತಿ. ಎಲ್ಲಾ ಕಡೆ ತುಂಬಿ ತುಳ್ಕಾಕತೈತಿ ದೇವ್ರ ಅನ್ನೋದು. ಎಲ್ಲಾ ಕಡೆ ತುಂಬಿ ಐತಿ, ಎಲ್ಲಾ ಕಡೆ ಐತಿ, ಎಲ್ಲಾ ಸ್ವರೂಪದಾಗೂ ಐತಿ. ಮತ್ತ ಇಂಟು ದ್ವಾರ ಇದ್ರು ಸಹಿತ ಅದು ಕಣ್ಣಿಗೆ ಕಾಣಂಗಿಲ್ಲ, ಕೈ ಸಿಗಂಗಿಲ್ಲ. ಮತ್ತ ಕೈ ಸಿಗಂಗಿಲ್ಲ, ಕಣ್ಣಿಗೆ ಸಹ ಕಾಣಂಗಿಲ್ಲ. ನಾವ್ ಹೆಂಗ್ ಬೇಕಾದಂಗ್ ಮಾಡಿದ್ರೆ ನಡಿತೈತಿ ಅನ್ನಕ್ ಬರುದಿಲ್ಲ. ನಾವು ಮಾಡುವ ಪ್ರತಿಯೊಂದು ಕ್ರಿಯೆಯನ್ನ ಏ ನಾವು ಮಾಡುವ ಪ್ರತಿಯೊಂದು ಕ್ರಿಯೆಯನ್ನ ದೇವ್ರ ನೋಡ್ತಿರ್ತಾನ. ಗೊತ್ತಾಗ್ತಿಲ್ಲ? ಇದನ್ನ ನೆನಪಿಟ್ಟು ಜೀವನದಾಗ ಹೊಟ್ಟೆ ತಪ್ಪಬಾರ್ದು. ನಾವು ಮಾಡುವ ಪ್ರತಿಯೊಂದು ಕ್ರಿಯೆಯನ್ನ ನೋಡ್ತಾನ. ನಾವು ಒಳ್ಳೇದ್ ಮಾಡಿದ್ರ ಒಳ್ಳೆ ಫಲ ಕೊಡ್ತಾನ, ಕೆಟ್ಟ ಮಾಡಿದ್ರ ಕೆಟ್ಟ ಫಲ ಕೊಡ್ತಾನ. ಅದಕ್ಕೆ ನಾವ್ ಯಾವತ್ತೂ ಏನ್ ಮಾಡ್ಬೇಕು? ಒಳ್ಳೇದನ್ನೇ ಮಾಡ್ಬೇಕು, ಒಳ್ಳೇದನ್ನೇ ಮಾಡ್ಬೇಕು. ಇನ್ನೊಬ್ರಿಗೆ ಯಾರಿಗೂ ಕೆಟ್ಟ, ಮೋಸ, ಅನ್ಯಾಯ ಇದು ಹೊಟ್ಟೆ ಮಾಡಬಾರ್ದು. ಯಾಕಂದ್ರೆ ದೇವ್ರು ನಮ್ಗೆ ನೋಡಾಕ್ತಾನ. ಮತ್ತೆ ನಾವು ಆ ಮಾಡಿದ ಕೆಲ್ಸಕ್ಕೆ ಅದಕ್ಕೆ ತಕ್ಕಂತ ಫಲ ಕೊಡ್ತಾನ. ಅದಕ್ಕೆ ಮತ್ತೆ ಅಂತ ದೇವ್ರಿಗೆ ಅವ್ನು ಕೇಳೋದು ಹೆಂಗ, ಅವ್ನ ರಿಕ್ವೆಸ್ಟ್ ಮಾಡೋದು ಹೆಂಗ, ಅವ್ರ ಜೋಡಿ ಮಾತಾಡೋದು ಹೆಂಗ? ಅದ್ರ ಸಲುವಾಗಿ ಬಸವಣ್ಣವ್ರು ಏನ್ ಮಾಡ್ತಾರೆ ಅಂದ್ರ ಲಿಂಗ ತಯಾರು ಮಾಡಿ ಕೊಟ್ಟು ನಿರಾಕಾರವಾದ ದೇವ್ರನ್ನ ನಂಬಕ್ಕಾಗೋದಿಲ್ಲ, ಅದಕ್ಕೆ ನಮ್ಮ ಕೈ ಸಾಕಾರವಾಗಿ ಮತ್ತೊಂದು ಫಲ ಆಗ್ತೈತೆ ಲಿಂಗ ಮಾಡಿಕೊಟ್ರು. ಅದ ಲಿಂಗ ಐತಂದ್ರೆ ಎಲ್ಲ ಆ ನಿರಾಕಾರವಾದಂತ ದೇವರಂದ್ರೆ ಬೇರೆ ಇಲ್ಲ, ನಮ್ಮ ಕೊಳ್ಳ ಲಿಂಗ ಅದು ಅಂದ್ರ ಬೇರೆ ಅಲ್ಲ. ಅದಕ್ಕ ಲಿಂಗ ಅಂದ್ರೇನು? ದೇವರ. ನಿರಾಕಾರವಾದಂತ ಮಹಾಚೇತನ ಅಂದ್ರೆ ಬೇರೆ ಅಲ್ಲ, ನಮ್ಮ ಕೊಳ್ಳ ಕಟ್ಕೊಂಡಂತ ಲಿಂಗ ಅಂದ್ರ ಅದು ಅಂದ್ರ ಬ್ಯಾರೆ ಅಲ್ಲ, ಅದು ಎರಡು ಒಂದ. ಅದಕ್ಕ ದೇವ್ರ. ದೇವ್ ಸದಾ ಜಗತ್ತೆಲ್ಲಾ ದೇವ್ರ ಹೊಟ್ಟೆಗೆ ಇದು ಜಗತ್ತು. ನಾವು ಈ ಮನಗುಂಡಿ ನಾವು ಕೂತವ್ರು ಎಲ್ಲಾರು ಎಲ್ಲಿದಾವು? ದೇವ್ರ ಒಳಗೆ. ದೇವ್ರ ಒಳಗೆ ಅಂದ್ರೆ ನಮಗೇನು ಮುಂಚೆ, ನಮಗೇನು ಮಡಿ, ನಮಗೇನು ಏನು ಇರ್ತಾವನ? ಅದಕ್ಕೆ ಈ ಬಾಯ ಮಡಿ, ಬಾಯ ಮುಚ್ಚಟ ಇಂಥವಕ್ಕೆ ಯಾವಕ್ಕೂ ನಾವು ಒಳಗಾಗಬಾರ್ದು. ಅಂತಃಕರಣದ ಶುದ್ಧಿ ಒಳಗಾಗಬೇಕು. ನಮ್ಮಂತಕ್ಕೆ ಏನೈತಿ ಜಗತ್ತಿನೊಳಗೆ, ನಮ್ಮಂತಕ್ಕೆ ಏನೈತಿ ಅಂದ್ರೆ ವಿಶೇಷ ಎಲ್ಲ ಪ್ರಾಣಿಕಿಂತ ವಿಶೇಷ ಅಂದ್ರೆ ಉತ್ತಮವಾದಂಥ ಮನಸ್ಸೈತಿ ನಮ್ಮಂತೆ. ಉಳಿದ ಜೀವಿಗಳಿಗೆ ಮನಸ್ಸೈತಿ, ಆದ್ರೆ ನಮ್ಮಂತೆಕ ಉನ್ನತಿ ಹೊಂದುವಂತ ಮನಸ್ಸೈತಿ. ಅದಕ್ಕೆ ಮನಸ್ಸ ಭಾಳ ಪ್ರಬುದ್ಧ ಸ್ಥಿತಿ ಒಳಗೆ ಐತಿ ನಮ್ಮ ಮನುಷ್ಯ ಆತ, ಹೌದಲ್ರಿ? ಉಳ್ಕಿದ್ಕೆ ಯಾಕೂ ಮನುಷ್ಯ ಅಲ್ಲ, ನಮ್ಮ ಮನಸ್ಸು ಭಾಳ ಪ್ರಬುದ್ಧ ಸ್ಥಿತಿ ಒಳಗೆ ಐತಿ ಅಂತೇಳಿ ಮನುಷ್ಯ ಆತಾರ. ಅದಕ್ಕೆ ಆ ಮನಸ್ಸನ್ನ ಶಾಂತಗೊಳಿಸಕ, ಮನಸ್ಸು ಶಾಂತ ಆಯ್ತಂದ್ರ ಪರಮಾತ್ಮನ ಸಾಕ್ಷಾತ್ಕಾರ ನಮ್ಗಾಗ್ತೈತಿ.
ಹೋಗಿ
ಬಲಗಡೆ.
ಪರಮಾತ್ಮನ ಸಾಕ್ಷಾತ್ಕಾರ ಆಕೈತಿ, ಪರಮಾತ್ಮ ನಮಗ್ ಕಾಣ್ತಾನ. ಹಂಗ ಆ ಆ ದೇವ್ರ ಪೂಜೆ ಮಾಡಕ, ಆ ದೇವ್ರ ನಮ್ ಜೊತೆ ಅನುಸಂಧಾನ ಮಾಡಕ, ದೇವ್ರ ಒಲುಮೆ ನಮ್ಗ ಆಗಕ್ ಏನ್ ಕೊಟ್ಟಾರ ಬಸವಣ್ಣವ್ರು ನಮಗ? ಲಿಂಗ ಕೊಟ್ಟಾರ. ಆ ಲಿಂಗ ಅಂದ್ರೆ ಬೇರೆ ಅಲ್ಲ, ದೇವ್ರಂದ್ರೆ ಬೇರೆ ಇಲ್ಲ. ಮೂರ್ಛೆತ ಮೈಲಿಗೆ ಮಡಿ ಏನೂ ಇಲ್ಲ. ಆ ಅಂತರಂಗದೊಳಗೆ ಮಡಿ ಇರ್ಬೇಕು. ಇನ್ನೊಬ್ರಿಗೆ ಕೆಟ್ಟ ಮಾಡಬಾರ್ದು, ಇನ್ನೊಬ್ರಿಗೆ ಮೋಸ ಮಾಡಬಾರ್ದು, ಇನ್ನೊಬ್ರಿಗೆ ಅನ್ಯಾಯ ಮಾಡಬಾರ್ದು, ಇನ್ನೊಬ್ರಿಗೆ ಹಿಂಸೆ ಮಾಡಬಾರ್ದು. ಈ ಈ ಮಡಿಗಳನ್ನ ಪಾಲಿಸ್ಬೇಕು ನಾವು. ಬಾಹ್ಯದಲ್ಲಿ ಮಡಿಗಳು ಒಂದ್ ಸ್ವಲ್ಪ ಹೆಚ್ಚಿರ್ಲಿ ಕಮ್ಮಿ ಇರ್ಲಿ, ಒಂದ್ ದಿವ್ಸ ಜಳಕ ಮಾಡ್ರಿ ಬಿಡ್ರಿ, ಒಂದ್ ದಿವ್ಸ ಊಟ ಮಾಡ್ರಿ ಬಿಡ್ರಿ, ಏನು ಆ ಇನ್ನೊಬ್ರಿಗೆ ಹಿಂಸೆ ಮಾಡಬಾರ್ದು, ಇನ್ನೊಂದು ಪ್ರಾಣಿಯನ್ನ ಕೊಲ್ಲಬಾರ್ದು, ಇನ್ನೊಂದು ಜೀವಿಗೆ ತೊಂದರೆ ಕೊಡಬಾರ್ದು, ಇನ್ನೊಬ್ಬರು ನೋಡ್ಕೆ ಟಿಂಗಲ್ ಮಾಡಬಾರ್ದು. ಅದಕ್ಕೆ ಸಪ್ತ ಸೂತ್ರಗಳು ಹೇಳ್ಯಾರ. ಯಾವ್ಯಾವು? ಕಳಬೇಡ, ಮುನಿಯಬೇಡ, ತನ್ನ
ಬಣ್ಣಿಸಬೇಡ,
ಇದಿರು ಇದೇ ಅಂತರಂಗ ಶುದ್ಧಿ, ಇದೇ ಕೂಡಲ ಸಂಗಮ ದೇವರ ಒಲಿಸುವ ಪರಿ. ಮಡಿ ಅಂದ್ರೆ ಗೊತ್ತಾಕೈತಲ್ಲ, ಇಬ್ಬರು ಆಚರಿಸ್ಬೇಕು. ಇವೇನು ಸಪ್ತ ಸೂತ್ರಗಳಲ್ಲ, ಅದಕ್ಕೆ ವಿಶ್ವ ಸಂವಿಧಾನ ಅಂತಾರ. ಈ ಸಪ್ತ ಸೂತ್ರಗಳನ್ನು ಪಾಲಿಸಿದ್ರ ಈ ಸಪ್ತ ಸೂತ್ರಗಳೇ ಅಂತರ್ ಬಹಿರಂಗದ ಶುದ್ಧಿ ಮತ್ತು ನಮ್ಮ ಅಂತರಂಗದ ಶುದ್ಧಿ. ಇದು ಮಡಿ, ಇದನ್ನು ಪಾಲಿಸ್ಬೇಕು ನಾವು ಲಿಂಗ ಕಟ್ಕೊಂಡ್ರೆ. ನಾವು ಲಿಂಗ ಕಟ್ಕೊಂಡವ್ರು ಕಳಬಾಡ, ಕಳಬೇಡ, ಕೊಲಬೇಡ, ಹುಸಿ ನೋಡಬೇಡ, ಮುನಿಯಬೇಡ, ಅನ್ಯ ತನ್ನ ಮನಸ್ಸನ್ನ ಇದ್ರ ಹಳೆಯವರು ಇಬ್ಬರು ಪಾಲಿಸ್ಬೇಕು. ಇಬ್ಬರು ಪಾಲ್ಸಕತ್ತೈತಿ ಎಲ್ಲರಿಗೆ. ನೀವು ಒಂದ್ ದಿವ್ಸ ಜಳಕ ಮಾಡ್ರಿ ಬಿಡ್ರಿ, ಇನ್ನು ಮಾಡ್ರಿ, ಒಂದ್ ದಿವ್ಸ ಅಭ್ಯಾಸ ಮಾಡ್ರಿ ಬಿಡ್ರಿ. ಇಬ್ಬರು ಪಾಲಿಸಿದ್ರ ಅವರೆಲ್ಲ ಲಿಂಗ ಕಟ್ಕೋಬಹುದು. ಲಿಂಗ ಅಂದ್ರೆ ಇದನ್ನ ಲಿಂಗ ಪೂಜೆ ಮಾಡ್ಕೊಳ್ಳೋದಂದ್ರೆ ಏನಪ್ಪಾ ಅಂದ್ರ ಲಿಂಗ ನೋಡ್ಕೊತ ಕುಂದ್ರದು. ಲಿಂಗ ಪೂಜೆ ಅಂದ್ರೆ ಏನು? ಲಿಂಗ ನೋಡ್ಕೋತ ಕುಂದ್ರು. ಮನೆ ಮೇಲೆ ಸ್ವಲ್ಪ ವಿಭೂತಿ ಹಚ್ಕೊಳ್ಳೋದು, ಕೈಯ ಲಿಂಗ ಹಿಡ್ಕೊಂಡು ನೋಡ್ಕೋತ ಕೂತ್ಬಿಡುದು. ಐದು ನಿಮಿಷ ಹತ್ತು ನಿಮಿಷ ಏಕಾಗ್ರವಾಗಿ ನೋಡುದು. ನಾವ್ ಎದರಲ್ಲೇ ನೋಡ್ತೀರಿ ನೀವು ಲಿಂಗ? ಕಣ್ಣಲ್ಲೇ ನೋಡ್ತೀವಿ. ನಮ್ಮ ಕಣ್ಣಿನ ಗುಣಧರ್ಮ ಏನೈತಿ? ತಿಳ್ಕೊತೀವಿ. ಒಂದ್ ನಿಮಿಷಕ್ಕೆ ಮೂರ್ ಸರ್ತಿ, ಎರಡ್ ಸರ್ತಿ, ನಾಲ್ಕು ಸರ್ತಿ ಎಷ್ಟು ಹಿಂಗೆ ಕೂತಂದ್ರೆ ಒಂದ್ ನಿಮಿಷಕ್ಕೆ ಒಂದ್ ಎರಡ್ ಮೂರ್ ಸರ್ತಿ ಹಿಂಗೆ ಏನ್ ಮಾಡ್ತಾರೆ ಕಣ್ಣ ನಮ್ಗೆ ಗೊತ್ತೇ ಆಗಲ್ಲ, ತಿಳ್ಕಿಸ್ತದೆ. ಆ ಕಣ್ಣು ತಿಳ್ಕಿಸ್ಲಾಕ ನೋಡ್ಕೊತ ಕುಂದ್ರು. ನೋಡ್ಕೊತ ಕೂತಾಗ ಕಣ್ಣ ನೀರು ಬರ್ತಾವ, ಕಣ್ಣು ಉರಿತಾವ. ಆರಂಭದಾಗ ಆಕೈತಿ, ಮುಂದೆ ಎಲ್ಲ ಶಾಂತ ಆಕೈತಿ. ಹಂಗ ಇದ್ದಾಗ ಏನಾಗ್ತದ, ನಮ್ಮ ಕಣ್ಣುಗಳು ನಿಂತು ಅಂದ್ರೆ ಏನಾಕೈತಿ ಅಂದ್ರೆ ನಮ್ಮ ಮನಸ್ಸು ನಿಂದಿರ್ತೈತಿ. ನಮ್ಮ ನಮ್ಮ ಮನಸ್ಸು ಎಲ್ಲಿ ಹೋಗ್ತೈತಪ್ಪ ಅಂದ್ರೆ ನಾವು ಏನು ನೋಡಿರ್ತೇವಲ್ಲ ಅಲ್ಲಿ ಮನಸ್ಸು ಹೋಗ್ತೈತಿ, ನೋಡ್ಲಾರ ಜಾಗಕ್ಕೆ ಹೋಗಂಗಿಲ್ಲ. ಆಮೇಲೆ ಮನ್ ನಮ್ಮ ಮನಸ್ಸು ಎಲ್ಲಿ ಹೋಗ್ತೈತಿ ಅಲ್ಲಿ ಏನು ಕೇಳ್ತೀವಿ ಅಲ್ಲಿ ಹೋಗ್ತದೆ. ಮಂಗಳ ಮಂಗಳ ಗ್ರಹದೊಳಗ ಅಲ್ಲಿ ಚಂದ್ರಾಮನ ಮ್ಯಾಲ ತೆಗ್ಗದವು, ಮಂಗಳ ಗ್ರಹದ ಮ್ಯಾಲ ಗಾಳಿ ಐತಿ, ಹಿಂಗೇನ ಹೇಳ್ಯಾರಲ್ಲ, ಕೇಳೇವು, ಟಿವಿಯಾಗ ನೋಡೇವು, ಅಲ್ಲಿ ತನಕ ಹೋಗ್ತದೆ ನಮ್ಮ ಮನಸ್ಸು. ಅದು ದಾಟಿ ಮುಂದೆ ಎಲ್ಲಿ ಹೋಗುದಿಲ್ಲ. ಅಂದ್ರೆ ಏನು ಕೇಳೇವು ಏನು ನೋಡೇವು ಅಲ್ಲೇ ನಮ್ಮ ಮನಸ್ಸು ಹೋಗ್ತೈತಿ. ಅದಕ್ಕೆ ನಮ್ಮ ಮನಸ್ಸು ಹೋಗ್ಬಾರ್ದಪ್ಪ ಅಂದ್ರೆ ಏನು ಮಾಡ್ಬೇಕು ನಾವು? ಕಣ್ಣನ್ನು ಕಟ್ಟಬೇಕು. ಕಣ್ಣು ಕಟ್ಟಿದೆ ಅಂತ ತಿಳ್ಕೊರಿ, ಕಣ್ಣು ಕಟ್ಟಿದೆ ಅಂದ್ರೆ ಮನಸ್ಸ ನಿಂದಿರ್ತೈತಿ. ಕಣ್ಣು ಕಟ್ಟಿದ್ರ ಮನಸ್ಸು ನಿಂದಿರ್ತೈತಿ. ಎರಡನೇದು ಯಾವ್ದ್ರಿಂದ ಉಸಿರಾಟದ ಮೂಲಕ ಹೋಗಿರ್ತೈತಿ. ನೀವು ಲಿಂಗ ನೋಡ್ಕೊತ ಕೂತ್ಬಿಟ್ರೆ ನಿಮ್ಮ ಉಸಿರಾಟ ಸಮಸ್ಥಿತಿಗೆ ಬರ್ತದೆ. ಹಿಂಗಾದಾಗ ಏನಾಗ್ತದ? ಮನಸ್ಸು ಶಾಂತ ಆಗ್ತದೆ. ಶಾಂತವಾದ ಮನಸ್ಸು ಆಯ್ತಂದ್ರ ಪರಮಾತ್ಮನ ಸಾಕ್ಷಾತ್ಕಾರ ನಿಮ್ಗೆ ಆಕೈತಿ, ದಿವ್ಯವಾದಂಥ ಅನುಭವ ನಿಮ್ಗೆ ಆಕೈತಿ.
ನೀವು ಏನು ಅನ್ಕೋತಿಲ್ಲ ಅದೆಲ್ಲ ಆಗಕ್ಕೆ ಚಲೋ ಆಕೈತಿ. ಅಂತ ಒಂದು ಶಕ್ತಿ ಎಲ್ಲೈತಿ ಅಂದ್ರೆ ಇಷ್ಟು ಲಿಂಗ ಏನೊಳಗೈತಿ. ಗೊತ್ತಾಯ್ತಾ ಎಲ್ಲರಿಗೆ? ಈ ಲಿಂಗ ಅಂದ್ರೆ ಮಡಿ ಇಲ್ಲ, ಮುಕ್ಕೆಟಿಲ್ಲ, ಮೈಲಿಗಿಲ್ಲ, ಏನೇನಿಲ್ಲ. ಮತ್ತು ಆ ಜಾತಿ ಇಲ್ಲ, ಈ ಜಾತಿ ಇಲ್ಲ, ಆ ಧರ್ಮ ಇಲ್ಲ, ಈ ಧರ್ಮ ಇಲ್ಲ. ಯಾರು ನಮ್ಮ ಮನಸ್ಸನ್ನು ಶುದ್ಧ ಮಾಡ್ಕೊಂಡು ನಾವು ನಾವು ಏನದೆ ಎಲ್ಲರೂ ಮನುಷ್ಯರದು. ನಾವೆಲ್ಲರೂ ಯಾರದೇವು? ಮನುಷ್ಯರದೇವು. ಕೆಟ್ಟ ಕೆಲಸ ಮಾಡಿದ್ರೆ ಏನಕ್ಕೇವು ನಾವು? ರಾಕ್ಷಸ ಹಾಕ್ಯವು, ದೆವ್ವ ಹಾಕ್ಯವು. ಚಲೋ ಕೆಲಸ ಮಾಡಿದ್ರೆ ಏನಕ್ಕೇವು? ದೇವ್ರ ಹಾಕ್ಯವು. ಮನುಷ್ಯರದೇ ಈಗ ಕೆಟ್ಟ ಕೆಲಸ ಮಾಡಿದ್ರೆ ದೆವ್ವ, ದೆವ್ವ ಅದು ಹತ್ತಾರಲ್ಲ. ಚಲೋ ಕೆಲಸ ಮಾಡಿದ್ರಪ್ಪ ಅದು ದೇವ್ರಪ್ಪ. ಎರಡು ಆಗೋ ಯಾರ ಕಡೆ ಐತಿ? ನಮ್ಮ ಕೈಯಾಗ ಐತಿ. ಅದು ಎದರಿಂದ ಆಕೈತಿ? ಮನಸ್ಸಿನಿಂದ ಆಕೈತಿ. ಮನಸ್ಸ ತಪ್ಪು ತಪ್ಪು ದಾರಿಗೆ ಹೇಳಿದ್ರ ನಾವು ರಾಕ್ಷಸ ಹಾಕ್ಯವು. ಮನಸ್ಸು ಚಲೋ ದಾರಿಗೆ ಐತಂದ್ರ ನಾವು ದೇವ್ರ ಹಾಕ್ಯವು. ಅಂತ ದೇವ್ರು ಮಾಡಕ ಬಸವಣ್ಣವರು ದೇವರ ಸ್ವರೂಪವಾದ ಲಿಂಗ ಕೊಟ್ಟಾರ. ಹಾಂ, ಯಾರ್ಯಾರು ಬೇಕು ಇಲ್ಲಿ ಮುಂದೆ ಬರ್ರಿ, ಲಿಂಗ ಕಟ್ತಾರೆ ವಿಭೂತಿ ತಂದು.
ಹಾಂ.
ಒಮ್ಮೆ ಇಬ್ರು ಮೂರು ಮಂದಿ ಇರಲ್ಲಿ ಸುತ್ತದ ಒಂದು ಮೂರ್ನಾಲ್ಕು ಮಂದಿ ಲೆಕ್ಕ ಕಟ್ತೀನಿ, ಉಳ್ಕಿದ್ರು. ಏಯ್, ಆ ಚೀಟಿ ದಾಯತ ದಾರ ಏನು ಕಟ್ಕೋಬಾರ್ದು ಮತ್ತೆ. ಹಾಂ, ಇನ್ಮ್ಯಾಲ ನಮ್ಮ ತಕ್ಕ ಲಿಂಗ ಕಟ್ಕೊಂಡವ್ರು ಚೀಟಿ ತಾಯ್ತ ದಾರ ಅಂತ ಇಂಥ ಏನು ಕಟ್ಕೋಬಾರ್ದು. ಯಾಕಂದ್ರೆ ನಮ್ಗೆ ದೇವ್ರ ಮೇಲೆ ನಂಬಿಕೆ ಇರಬೇಕು, ಈ ದಾರದ ಮೇಲೆ ನಂಬಿಕೆ ಇರಬಾರ್ದು. ಆ ಕೈಯಾಗ ಏನೈತಿ, ಆ ಕಾಲಾಗ ಏನೈತಿ, ಅದು ಬೆಳ್ಳಿದನು ಮತ್ತದು ಇಲ್ಲಿ ಇಲ್ಲಿ ಅವ್ರಿಗಿರ ಸುಮಾರು ಐತಿಲ್ಲ, ಹಾಂ ಚಲೋ ಏನೂ ಇಲ್ಲ, ಕಟ್ಕೋಬಾರ್ದ ಬರೀ ಇನ್ಮ್ಯಾಲ ಕೈ ಮುಗಿ ಮುಂದೆ ಸಾಕು ಸದಾಕಾಲ ಚಲೋ ಹಾಕೊಂಡಿರು. ನೀ ಭಾಳ ಶಾಣೆ ಹಾಕಿ ಕೈ ಮುಕ್ಕೊಂಬಿಡು.
ಕುಂದ್ರಿ. ಇಲ್ಲ ಚಿಕ್ಕ ನೀನು ಇಕ್ಕಿ ಬಂದು
ಬಾ, ಏನೇನು ತಾಯ್ತ ಚೀಟಿ ದಾರ ಏನ್ ಅದಾವಲ್ಲ ಬಾ ನೀನು.
ಕುಂದ್ರ, ಚಾ ಕುಂದ್ರಿ.
ಏ ಇಲ್ಲ, ಅದು ಅದು ಬಂಗಾರ ಬೆಳ್ಳಿ ಹಾಕೋರು.
ಅದು ಇರಲಿ.
ಕೈ ಮುಗಿ, ಕೈ ಮುಗಿ, ಕೈ ಮುಗಿ. ಏ ಅದನ್ನ ಹಾಕೊಳ್ಳೇನ್ರಿ ನಾನು.
ಚಾ ಕುಂದ್ರ.
ಶಾಣೆ.
ಹೇಳು. ಬಲ್ಲಿ ಅಂದಿನ. ಹ್ಞೂ.
ಯಾವ ಬಿಚ್ಚಿ ಬಿಚ್ಚಿ ಕೊಡ್ರಿ, ಒಂದು ನಾಲ್ಕೈದು ನಾಲ್ಕೈದು ಹುಡುಗರು ಕಟ್ಕೊಂಡ್ರಿ ಆಗ.
ಓಕೆ, ಆ ಡುಮ್ಮಕ್ ಬಾ.
ಏ ಮಳ್ಳ, ಇನ್ನೇನ್ರ ಕಟ್ ಕಟ್ಕೋಬೇಡ, ನಿಮ್ಮ ಅವ್ವ ಕಟ್ಟಕ್ ಬರ್ತೈತಿ. ಏ ಕಟ್ಬೇಡ ಮಳ್ಳ ಅಂತ ಹೇಳು ಅಂಥವೆಲ್ಲ.
ದಾರ ಕಟ್ ತಾಯಿ ದನಗಳು ಕಟ್ತಾರ ಕಾಲ ಕಾಲ್ ಮ್ಯಾಕೆ ಕಾಲ ಈಗ ದನಗಳು ಕಟ್ತಾರ ಇಂಥವೆಲ್ಲ. ನಾನು ದನ ಅನ್ನೋದು ಕೇಳು, ನಿಮ್ ಕಟ್ಕೋಬೇಡ ಇಂಥವೆಲ್ಲ ಕಟ್ಕೋಬೇಡ, ಗೊತ್ತಾಗ್ತಿಲ್ಲ? ಅವ್ರು ಇಲ್ಲಿ ಬರ್ತೈತಿ ನಿಮ್ಮ ಅವ್ರ ಬುದ್ಧಿಗಡಿ, ನಿಮ್ಮ ಅಪ್ಪ ಬುದ್ಧಿಗಡಿ ಬರ್ತಾವ ಕಟ್ಟಾಕ. ಕಟ್ಟ ನೀವು ಲಿಂಗ ಕಟ್ಕೊಂಡು ಏನು ಕಟ್ಕೋಬೇಕು
ಹ್ಞೂ ಕಟ್ ಮಾಡ್ತಾರೆ.
ಗೊತ್ತಾಗ್ತಿಲ್ಲ? ಇನ್ನೊಂದು ಮಾತು ಮಾಡ. ಹ್ಞೂ ಹಂಗೆ ಬಗ್ಗೆ ಯವ್ವ ನಿನ್ನ ಲೈಟ್ ಕಂಬದ ಎತ್ತರದಿ ಕೈ ಮುಗಿ. ನಿನ್ನ ಲೈಟ್ ಕಂಬದ ಎತ್ತರದಿ ಇರ್ಲಿ ಕೊಳ್ಳಾಗ. ಹಾಂ, ಮತ್ತೆ ನಿನ್ನ ಹೆಸರು ಏನು? ಹ್ಞೂ ಹ್ಞೂ ಬಾ, ನಿನ್ನ ಹೆಸರು ಏನು?
ಈಗ ನಾವು ಇದು ಕಟ್ ಮಾಡ್ರಿ, ಕಾಲಾಗ ದಾರ ಐತಿ.
ಏ ಮಳ, ಏ ನಿನ್ ಮ್ಯಾಗ ಕಟ್ಕೋಬೇಡ.
ಆಚೆ
ಏನೇನು ಕಟ್ಕೊಂಡಿವು ಇವೇನು? ಏ ತೆಗಿಡ್ರಿ, ನಮ್ಮ ಕಾಲ ಕಟ್ಕೊಂಡು ನಮ್ಗೆ ಬೇಕಾ? ಮತ್ತೆ ಕೈ ಮುಗಿ, ಕೈ ಮುಗಿ. ಜ್ಞಾನಿಗಳು ಅವೆಲ್ಲ ಅಜ್ಞಾನದ ಸಂಕೇತ, ಹೌದಲ್ಲ? ಅವೆಲ್ಲ ಕಟ್ಕೊಂಡು ಅಜ್ಞಾನಿಗಳನ್ನು ಕಟ್ಕೊಂಡ ನಾವು ಲಿಂಗ ಕಟ್ಕೊಂಡು. ಹಾಂ, ಬಾ. ಏ ಏನು ಹೋ ಮಾರಾಯ, ಏನು ಕಟ್ಕೊಂಡೆ ಅಲ್ಲಿ ಕೊಳ್ಳಾಗ? ಇವೆಲ್ಲ ಕಟ್ಕೊ ತೆಗೆದುಗಿಬೇಕು.
ತೆಗಿ ತೆಗೆದ ಬಿಟ್ಟು ತೆಗೆದ.
ಏ ಅದು ರುದ್ರಾಕ್ಷಿ ಇರ್ಲಿ, ರುದ್ರಾಕ್ಷಿ ಲಿಂಗ ವಿಭೂತಿ ಅಷ್ಟೇ ಇರ್ಲಿ.
ಏ ಅದು ಅದು ಇರಲಿ, ರುದ್ರಾಕ್ಷಿ ಇರಲಿ. ಹಾಂ,
ಕಾಲಾಗ ಕಾಲ ಕಾಲ ಮ್ಯಾಕತ್ ನೋಡು, ಈ ಕಾಲ ಈ ಕೈಯಿಂದ ಏನು ಕಟ್ಕೊಂಡು ಬಾ.
ಕೈ ಕೈ.
ಅವೇನು ಕಟ್ಕೋಬೇಡ ಅಪ್ಪಾಜಿ. ವಿಭೂತಿ ರುದ್ರಾಕ್ಷಿ ಲಿಂಗ ಅಷ್ಟೇ ಇರ್ಲಿ. ಬಾ, ಇರ್ಲಿ ಬಿಡು, ಏನಿಲ್ಲ ಅಲ್ಲಲ್ಲ. ಕೈ ಏನಾಯ್ತು? ಲಿಂಗ ಕಟ್ಕೊಂಡು ಏನಾಯ್ತು?
ಗೊತ್ತಾಗ್ತಿಲ್ಲ? ಎಷ್ಟು ಮಾಡ್ಕೊ. ಹಾಂ ಕೊಡು. ಅದ್ರಿ. ಹಾಂ, ಬಾ ಬಂಗಾರ.
ಬಾರ. ಕೈಯ ಕೈ ಮೊದಲು ಕೈ ತಗೋ.
ಕೈಯಾಗ ಏನು ಕಟ್ಕೊಂಡು ಮಳ್ಳ ಯಾಕೆ ಕಟ್ಕೊಂಡು ಇಂತೆಲ್ಲ ಕಟ್ಕೋಬೇಡ ಇನ್ಮ್ಯಾಲ. ಹಾಂ, ಲಿಂಗ ಕಟ್, ಲಿಂಗ ಕಟ್. ಲಿಂಗ ಅಂದ್ರೆ ದೇವರು ಕಾಲಾಗ
ತಂಗಿ ಕಾಲ.
ಏನಿಲ್ಲ.
ಹಾಂ,
ಕುಂದ್ರ ಕೆಳಗೆ. ನೀವು ಲೈಟ್ ಕಂಬ ಹಾಕಿರ್ತೀರಿ. ಇದು ಏನು ಕೊಳ್ಳ ಸರ ಅಲ್ಲ? ಕೈ ಕೊಡ್ತೀನಿ ಇವತ್ತು ನಿಮಗೆ.
ಚಕ್ ಮಾಡ್ಕೊಂಡು ಕುಂದ್ರು.
ಕುಂದ್ರು. ನೀವು ಲೈಟ್ ಕಂಬ ಯಾಕೆ ನೀವು ಒಂದು ನೆನಪೇನೋ ಒಂದು ಆಯ್ತು.
ಹ್ಞೂ, ಕೈಯ ಕಾಲ.
ಬಾಯ್ ಅವ್ರು. ನಿಮ್ಮ ಹೆಸರು ಶುದ್ಧದ ಎಲ್ಲ ಕನ್ಯಾಕಾನ ಎಲ್ಲ ಶುದ್ಧದ ಸಿಗಾಕೋದ್ನೆಲ್ಲ.
ಏ ಹಾಕೋಬೇಕು. ಹಾಂ,
ಕೊಲೆ ಹಾಕೊಂಡು ನಾನು ಬಾಯ್ ಕುಂದ್ರ.
ಹಾಕೋ.
ಎಲ್ಲೈತಿ?
ಕಟ್ ಮಾಡು.
ತಗೊಂಬ. ಎಲ್ಲೈತಿ ತಾಯಿಲೆ? ಇನ್ಮೇಲೆ ಕಟ್ಕೋಬೇಡ ಬಂಗಾರ. ಆ ಕಾಲಾಗ ಇನ್ಮೇಲೆ ಕಟ್ಕೋಬೇಡ.
ಹಿಂದೆ ಕಾಲ.
ಅವೆಲ್ಲ ಏನು ಮೌಢ್ಯದ ಸಂಗತಿ. ಮೂಡ್ರ ಅಂದ್ರೆ ಮೂಡ್ರ ಮಳ್ರ ಕಟ್ಟು. ನೀವು ಮಳಗ ಒಂದು ಕೈ ಕೈ ಮುಗಿ. ಕೇಳಬೇಕು. ಕೇಳಬೇಕು. ಹಾಂ, ಶಾಣ್ಯರಾಗ ಇದ್ರಾಗ ವಚನಗಳದಾವ. ಒಂದು ಒಂದು ವಾರಕ್ಕೊಂದು ವಚನ ಬಾಯ್ಪಟ್ ಮಾಡು. ಲಿಂಗ ಅದು ಉಳ್ಕಿದ್ರೆ ಮತ್ತೆ ಇನ್ನೊಂದು ಯಾವಾಗ ಸಿಕ್ಕ ಪರಮಾತ್ಮ ಪುರ್ಸತ್ ಮಾಡ್ತೀನಿ ಎಲ್ಲರಿಗೆ. ಅದಕ್ಕೆ ವಾರಕ್ಕೊಂದು ವಚನ. ಏ, ಹಿಂಗೆ ಹೆಂಗೆ ಯಾಕೆ ಮುಕ್ಕಿರ್ತೀವಿ?
ಏ ಕುಂದ್ರಬೇಕು.
ಒಂದು ವಾರಕ್ಕೆ ಒಂದು ವಚನ ಬಾಯ್ಪಟ್ ಮಾಡಬೇಕು.
ತಡಿ ತಡಿ ಕೊಡ್ತಾ ತಡಿ.
ಏ, ಸಣ್ಣ ಸಣ್ಣ ಹುಡುಗರು ಬೇಡ, ಓದಾಕ್ ಬರೋರು ಅಷ್ಟು ತಗೋರಿ. ಮೊದಲು ಲಿಂಗ ಕಟ್ಕೊಂಡವ್ರು ಎಲ್ಲಾರು ತಗೋರಿ.
ಹಾಂ, ಈಕಿ ಚಿಗೋಗೊಂದು ಕೊಟ್ಟು ಮನ್ಯಾಗ ಓದ್ತಾಳೆ ಈಕೆ ಅವ್ರ ಅವಾಗ.
ಒಬ್ರು ಕೊಟ್ಟು
ಏ, ದಾರ ಕಟ್ಕೊಂಡ ಬೇಡ ನಡಿ. ಆದ್ರೆ ಎಲ್ಲರೂ ತಗೋರಿ. ವಚನ ಬಾಯ್ಪಟ್ ಮಾಡಬೇಕು. ವಾರಕ್ಕೊಂದು ವಚನ ಬಾಯ್ಪಟ್ ಮಾಡಬೇಕು. ಯಾರು ವಚನ ಬಾಯ್ಪಟ್ ಮಾಡ್ತಿರ್ಲ ಅವ್ರು ದೊಡ್ಡ ವ್ಯಕ್ತಿಗಳಾಗ್ತೀರಿ. ಅದು ಮತ್ತೆ ಇನ್ನೊಂದು ಬೇಕಾದಾಗ ಕೊಡ್ತೀನಿ ಯಾಕಂದ್ರೆ
ಮಂಗ್ಯಾಗ ನೀರು ಬಡಿದ್ರು.
ಹಾ, ಮಂಗ ಅವ್ರು ಚಲೋ ಮಂಗ್ಯಗಳು.
ಇನ್ನ ಒಂದು ಚಲೋ ಪೈಪಟ್ ಹಾಕ್ಬೇಕು ನೋಡ.
ಹ್ಞೂ, ದಿವ್ಸಕ್ಕಲ್ರಿ, ವಾರ, ಒಂದು ವಾರ.
ಏ ತಂಗಿ, ಏ
ಏಯ್, ಶಾಣೆ ಆಗ್ಬೇಕು.
ನೀಟಾಗಿ ಚಕ್ಕೋ.
ಕೈ ಹಚ್ಕೊಂಡ್ರಿ ಕಾಲಿಗೆ. ಇದೇನು ಕೈಯ ಕಾಲ ಎಲ್ಲ ಕಟ್ಕೊಂಡೈತ್ಲ? ಏ ಕಾಲ ಕೈಯ ಕಟ್ಕೊಂಡು ಸರಿ ಹೊರಗೆ ಎಲ್ಲ ಶುದ್ಧ ಅದಾರ ಅಟ್ಟೆ ಬರ್ರಿ ನಮ್ಮ
ಇವನ್ನೆಲ್ಲ ತೆಗಿ, ಕಟ್ ಮಾಡ್ಕೊಂಡ್ ತೆಗೀರಲ್ಲ ಚಾಕುನ.
ಕಟ್ ಮಾಡಿ.
ಆ ಕಡೆ.
ಕೊಡ್ರಿ ಅವ್ರ ಕೈ. ಏ ಎಲ್ರಿ ಹಚ್ಕೊಂಡ್ರಿ ಚೂಪತಿ ಯವ್ವ ಯವ್ವ ಚೂಪತಿ ಚೂಪತಿ ಯವ್ವ.
ಹಂಗೆ ಮಾಡ್ಬೇಡ್ರಿ, ಹಂಗೆ ಮಾಡ್ಬೇಡ್ರಿ.
ಶುದ್ಧ ನೀ ಶುದ್ಧಾಗಿ ಶುದ್ಧಾಗಿ ಯಾವತ್ತೂ ಒಳಗ ಇರ್ಬೇಕು. ವಾರಕ್ಕೊಂದು ವಚನ ಪಠ ಮಾಡ್ಬೇಕು.
ಏ ಕುಂದ್
ಹಾ, ಮತ್ತೆ ಲಿಂಗ ಕಟ್ಕೊಂಡವ್ರು ಅಪ್ಪ ಅಮ್ಮ ಹೇಳಿದ ಮಾತ ಕೇಳ್ಬೇಕು. ಎಷ್ಟನೇ ಕ್ಲಾಸ್? ಒಂಬತ್ತನೇ ಕ್ಲಾಸ್ ಇಲ್ಲ? ನಿಮ್ಮ ಮನೆ ಕೆಟ್ಟ ಹೆಸರು ಬರಂಗ ವರ್ತಿಸ್ಬಾರ್ದು.
ಯಾರು ಹೆಸರು ಲಿಂಗು ಕಟ್ಸೋತೇವೆ ಅಂತೇನೆ.
ಏ ತಾಯಿ, ನಿಮ್ಮ ಮನೆಗೆ ಅಪ್ಪ ಅಮ್ಮ ಕೆಟ್ಟ ಹೆಸರು ಬರಂಗ ಮಾಡ್ಬೇಕು.
ಕಟ್ ಮಾಡ್ತಾರೆ.
ಅವ್ರ ಒಳ್ಳೆ ಹೆಸರು ಬರಂಗ ಜೀವನ ಸಾಗಿಸ್ಬೇಕು. ಹೋಗಿ
ಸರಿ ಬಾ.
ಸರಿ ಏನ್ ಸರಿ
ಎಲ್ಲ ತಕೊಂಬಂದ ತಡಿ ಮಾಡಿ.
ಶುದ್ಧ ಬಾ ಬಾ ಶುದ್ಧ ಎಷ್ಟನೇ ಕ್ಲಾಸ್?
ನಿಮ್ ದಾರ್ಯಾಗ ಎಲ್ಲ ತಕೊಂಡ್ ತಕೊಂಡ್ ಸೆಕೆಂಡ್ ಬಾಯ್ ನೆನಪಿನ.
ದೇವ್ ಲಿಂಗ ಅಂದ್ರೆ ಏನು? ದೇವ್ರ. ಸರಿ, ಕೈ ಬೇಕು. ವಾರಕ್ಕೆ ವಚನ ಭಯಪಟ ಮಾಡ್ಬೇಕು. ಒಂದು ವಚನ ತಗೋತಾಳೆ ಹಜಾರ ಮತ್ತೆ ಕೀರ್ತಿ ಬರಂಗ.
ದೊಡ್ಡ ಮಗಳು ನೋಡ್ರಿ, ಹಂಚುಮನಿ ಕಾಲೇಜ್ ಸೈನ್ಸ್ ಮಾಡ್ಯಾರ್ರಿ.
ಅವಿ
ಎಲ್ಲಿದೆ?
ಇಲ್ಲೇ ಹಂಚುಮನಿ ಕಾಲೇಜ್.
ಅಯ್ಯ
ಅಪ್ಪ ಅಮ್ಮ ಏನ್ ಹೇಳ್ತಾರ ಬಯಸ್ತಿರಲ್ಲ, ಹಂಗೆ ವರ್ತಿಸ್ಬೇಕ ಬಂಗಾರ. ನಾವು ಲಿಂಗ ಇರ್ಬೇಕು, ಮಕ್ಕೊಂಡ್ರು ಇರ್ಬೇಕು, ಸಾಲಿ ಹೋಗಿ ಒಳ ಹಾಕ ಪರವಾಗಿಲ್ಲ. ಆ ಲಿಂಗ ಮಾತ್ರ ಇರ್ಬೇಕು. ಲಿಂಗ ನೋಡ್ಬೇಕು, ಲಿಂಗ ನೋಡೋದಿಲ್ಲ. ಬಾ.
ದಿವ್ಯಾ ಫೋಟೋ ತೆಗಿಯೋಣ. ದಿವ್ಯಾ ಅಲ್ಲಿ ಅಲ್ಲಿ ನಿಂತಿಗೆ.
ಮಾಡಿ ಸಾಲಿ ಒಳಗ ಫಸ್ಟ್ ಮಾಡ್ಬೇಕು. ಶುದ್ಧ ಆಗ್ಬೇಕಾ ನೀನು?
ಹ್ಞೂ
ಸ್ವತಃ
ಹಾ.
ಸುದ್ದಾಗಿ ನೀನು ಕೈಯ ಕಾಲೆಲ್ಲ ಸುದ್ದಾಗ್ಯಾವ ಮಗ. ಇವತ್ತು ಅಟ್ಟೆ ಅಲ್ಲ, ಮುಂದೆ ಸಹಿತ ಹೊಳ್ಳಿ ಏನು ಕಟ್ಕೋಬಾರ್ದು. ಲಿಂಗ ಕಟ್ಕೋಬಾರ್ದು. ಬರ್ರಿ.
ದಿವ್ಯಾ
ಏ ಸಾಕು.
ಖುಷಿ ಅಂತ
ಇಲ್ಲಿ ಬೈಲಿ ಏನು ಇರ್ಲಿ, ಅವು ಇರಲಿ. ದಾರ ದಾರ ಅಟ್ಟೆ.
ತಾರ್ಲಿ ಎಷ್ಟು ತಾರ್ ಸಾಲಿ ಒಳಗೆ ಫಸ್ಟ್ ಕೇಳ.
ಏ ಕೊಡವಿ.
ಹ್ಞೂ ಅಪ್ಪ ಅಮ್ಮ ಹೇಳಿದಂಗ ಕೇಳ. ತಗೋ.
ಸಮಾನ.
ಸರಿ ಹೇಳ ಬಾ. ಎಲ್ಲ ಸುದ್ದಾಗಿ ಮುಂದೆ ಏನು ಕಟ್ಕೋಬಾರ್ದು. ಈಗ ಕೈಯಾಗ ಕಟ್ತೇವಲ್ಲ, ಇದಕ್ಕೆ ಏನಂತಾರ ಅದಕ್ಕೆ?
ಕೈಗೆ ಹಚ್ಕೊಂಡು. ಏ ಏ ಕೈ ಸಾಕು.
ಅದು ಅಂದ್ರೆ ಏನು? ದೇವರು. ದೇವರು ಯಾವತ್ತು ಕೊಳ್ಳ ಇರ್ತಾನ. ದೇವ್ರ ಸಾಕ್ಷಿಯಾಗಿ ವರ್ತಿಸ್ಬೇಕು, ದೇವ್ರ ಸಾಕ್ಷಿಯಾಗಿ ಬದುಕಬೇಕು. ಆಯ್ತಾ? ಕಟ್ಕೊಂಡವರು ಶಾಣರಾಗಬೇಕು. ಎಲ್ಲ ಕಟ್ಕೊಂಡವರು ಎಲ್ಲಾರು ಪ್ರೀತಿ ಮಾಡುವಂತ ಆಗಬೇಕು. ಯಾರನ್ನೂ ದ್ವೇಷ ಮಾಡಬಾರ್ದು, ಯಾರಿಗೂ ಅನ್ಯಾಯ ಮಾಡಬಾರ್ದು.
ಮಮ್ಮಿ.
ಯಾವ ಮಂತ್ರ ಹೇಳ್ಬೇಕು? ಬಸವ.
ನಿನ್ನ ಹೆಸರೇನು? ಹಾಂ, ಮಹಾದೇವಿ.
ಈ ಕಡೆ ಹಿಂದೆ ಬರ್ರಿ. ಹ್ಞೂ, ಈ ಕಡೆ ಕಟ್ತಾರೆ ಈ ಕಡೆ.
ದಿವ್ಯಾ, ಕೆಳಗೆ ಬಿಸಿಲು ತೊಗೊಂಬರ ಹೋಗು, ಪ್ಲೀಸ್ ಹೋಗು.
ಹ್ಞೂ,
ಅಮ್ಮಗೂ ಬೇಕು ಪಾಪ. ಹೇಳು, ತಿಂಗಳಿಗೆ ಬೇಡ ಆಕಿ. ಇಲ್ಲಿ ಪ್ರಸಾದ ಹತ್ರ ಭಾಳ ಇಷ್ಟ ಆಕಿಗೆ.
ಒಟ್ಟ ಕಳ್ಕೊಬೇಡ. ಏ, ಇದೇನು ಕೊಳ್ಳ ಕಾಲಾಗ ಕೊಳ್ಳ ಏನದ? ಇದು ಶುದ್ಧಾಗಿವ ಎಲ್ಲ ಮುಂದೆ ಏನು ಕಟ್ಕೋಬಾರ್ದ. ಕೈ ಮುಗಿ ಹಿಂಗೆ ಕಾಲಾಗ
ಇಲ್ಲ ಅಲ್ಲೇ ಐತೆ, ಅಲ್ಲೇ ಐತೆ.
ಮತ್ತೆ ಮತ್ತೆ
ಹ್ಞೂ
ಬೇಡ, ದೇವ್ರು ಬೇಡ.
ಏ ಬೇಡ ಬೇಡ ಅಲ್ಲ.
ಹ್ಞೂ,
ಅವ್ರು ಯಾರು ಅವಶ್ಯ ಬೇಕು. ಕಳ್ಕೊಂಡ್ರೆ ಏನು ಮಾಡ್ತೀರಿ ಹೇಳಿ?
ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ.
ಬಿಟ್ರಿ ಅವ್ರಿಗೆ ಬೇಕು ಬಾ. ಎಲ್ಲ ಇದು ಸಿಗ್ತಾವಲ್ಲ.
ಹ್ಞೂ, ಬರ್ರಿ, ಯಾರು ಅದಾರ ಬರ್ರಿ.
ಹಾಂ, ಶಾಣೆ ಬರ್ರಿ. ನೀವು ಲಿಂಗ ಕಟ್ಲೆ.
ಹ್ಞೂ
ಇದು ಏನಂತಾರೆ ಇದಕ್ಕೆ? ಲಿಂಗ ಅದು ನಿಮ್ಗೆ ಗೊತ್ತಿಲ್ಲಪ್ಪ. ಕಾಲ ದಾರ ಕಟ್ಕೊಂಡೇನು ಅದ? ಮತ್ತು ಮುಂದೆ ಏನು ದಾರ ಚೀಟಿ ತಾಯ್ತ ಏನು ಕಟ್ಕೋಬಾರ್ದು. ಹಾಂ, ಯಾಕೆ ಬಿತ್ತಿನ ಸರಿ ಹಾಕ್ಕೊಂಡು ಗಂಡ ಮಗ ಕುಂದಿರ್ತಾ.
ಐದರ ಅಯ್ಯಪ್ಪ.
ತೋ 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 ಬ್ಯಾಡ ನಡಿನೆ. ಅದನ್ನ ತೆಗೆದೋಗ್ಯಾರ. ಯಾ ಅಯ್ಯಪ್ಪ ಸ್ವಾಮಿ ಅಯ್ಯಪ್ಪ ಸ್ವಾಮಿ ಅಂದ್ರೆ ಲಿಂಗ ಇಲ್ಲ ಮತ್ತೆ. ಆ ಕಡೆ ಆ ಕಡೆ ಹೋಗಿ ಆಕೆ ಕೈ ಕೊಡಕ್ಕೆ ಹೋಗಿತ್ತಾಳೆ ಕೆಲಸ ಎಲ್ಲ ಬೀಳ್ ಹೋಗಿತ್ತಾಳೆ ಅಂತ ಏನೋ ಮಾಡಬಾರ್ದು. ಲಿಂಗ ಕಟ್ಬೇಕು, ವಿಭೂತಿ ಹಚ್ಚಬೇಕು, ಬಸವ ಬಸವ ಅನ್ಬೇಕು.
ನಾ ಕೊಯ್ತಲ್ ಕೊಡ ನನ್ನ ಈ ಕೇಕ್.
ನೀನು ಕಟ್ಬೇಕು ಎಲ್ಲ ಶುದ್ಧಾಗಿ.
ಯಾರ್ ದಿವ್ಯಾ?
ನಿನ್ನ ಹೆಸರು?
ಹಾ ಅಪ್ಪಿ, ಬಂದ್ವಿ.
ಎಷ್ಟನೇ ಕ್ಲಾಸ್?
ಎಲ್ಲ ಸುದ್ದಿ.
ಬಂಗಾರ ತಾಯಿ ಲಿಂಗ ಕಟ್ಕೊಂಡವ್ರ ಕೆಳಗೆ ಹೋರಿನ ಒಟ್ರು ಇಲ್ಲೇ ನಿಂತ್ರೆ ನನಗೆ ಇದು ಹೋಗ್ ಬಾ.
ರುದ್ರಾಕ್ಷಿನೂ ಕಟ್ ಮಾಡ್ಕೊಡ್ರಿ.
ಏ ರುದ್ರಾಕ್ಷಿ ಬೇಡ, ರುದ್ರಾಕ್ಷಿ ಇರ್ಬೇಕಪ್ಪ. ಕಾಲಾಗ ಕೈಗೆ ಏನ್ರ ಐತನ ಏನು ಕಟ್ಕೋಬಾರ್ದಪ್ಪ. ಶಾಲೆ ಕಾಲ
ಕಾಲ ಕಟ್ ಮಾಡಿಸ್ಕೊಡೋರು.
ತೆಗಿ.
ಬಂದೈತೇನ?
ಇಲ್ರಿ, ಕರೆದಾರ್ಲಿ ಆಗಲೇ ಕಟ್ ಮಾಡಿಸ್ಕೊ.
ಹಾಂ, ವೆರಿ ಗುಡ್ ಜಾಣದಿ.
ಹಾಂ ಹಾಂ,
ಇನ್ನು ಮ್ಯಾಲೂ ಕಟ್ಕೋಬೇಡಪ್ಪ. ಯಾರೇ ಕಟ್ಟಕ್ಕಂದ್ರೆ ನಾವು ಲಿಂಗ ಕಟ್ಕೊಂಡೇವು ಕಟ್ಕೊಳ್ಬೇಕು ಹೇಳ್ಬೇಕಪ್ಪ. ಬರೀಯಪ್ಪ. ಹೇಳಿ ವಾರ ಅಲ್ಲಿ ತೆಳಗೆ ವಚನ ಬುಕ್ ಸಿಗ್ತಾವ. ನಿಮ್ಮ ಅಪ್ಪ ಅವ್ವ ಇದ್ರ ಅವ್ರ ಕಡೆಯಿಂದ ಒಂದು ವಚನ ಬುಕ್ಕ ತಗೋ. ತಗೊಂಡು ವಾರಕ್ಕೊಂದು ವಚನ ಮಾಡ್ಬೇಕು. ಓಡಾಡಬಾರ್ದು, ಅಪ್ಪ ಅಮ್ಮ ಹೇಳ್ದಂಗೆ ಕೇಳ್ಬೇಕು. ಹಾಂ ಹಾಂ ಸರಿ ಬಾ. ಏ ಡುಮ್ಮಿ, ನಿನ್ನ ಹೆಸರೇನು? ಕಾಲಕ್ಕ ಎಲ್ಲ ಸ್ವಚ್ಛ ಮಾಡ್ಕೊಂಡೆ. ಯಾವ ಊರು ನಿಮ್ದು? ಹಾಂ, ಕಲ್ಮಿ. ಶಾಣೆ ಅಪ್ಪ ಅಮ್ಮ ಹೇಳಿದ ಮಾತು ಕೇಳು. ಶಾಲೆಯಿಂದ ಚೆನ್ನಾಗಿ ಅಭ್ಯಾಸ ಮಾಡಿ ಫಸ್ಟ್.
ಅಲ್ಲೇ ಆಯ್ತು ಕೊಟ್ರಿಗೆ ಆಯ್ತು ರೀ ವಾ ಬಾ.
ಹ್ಞೂ ಅದ ಏನಾದ ಹಾಂ ಪಾಳೆ ಹಾಂ ಕುಂದ್ರಿ.
ಏನ್ ತಿಲ್ಲ ಐತಿ ಕೈಲಿ ಇಟ್ಕೊಂಡು ವಾರಕ್ಕೊಂದು ವಚನ ಬರ್ಬೇಕು ಮನ್ಕೊಡು. ಹಾಂ, ಒಂದು ವಚನ ಕೊಟ್ಟು ತಂದೆ ತಾಯಿ ಕೊಡ್ತೈತೆ. ಗಂಡನ ಮಾತು ಕೇಳು. ಹಾಂ, ಉಡಾಳ ಆಗಬಾರ್ದು, ಶಾಣೆ ಆಗ್ಬೇಕು, ಗೊತ್ತಾಯ್ತಿಲ್ಲ?
ಕೈ ಕೈ ಟಿಪ್
ಬಾ.
ನಿಮ್ದು ನಿಮ್ಮ ಬೇಕನ ಅದಕ್ಕೆ
ಹ್ಞೂ,
ತಿಪ್ಪೆ ಹೋಗಿ ಹತ್ರ.
ಸರಸ್ವತಿ ಶಾಣೆ ಆಗ್ಬೇಕಾಯವ, ಅಪ್ಪ ಅಮ್ಮ ಮಾತು ಕೇಳ್ಬೇಕು ಕ್ಲಾಸ್. ಹಾಂ, ಭಾಳ ತೆಗಿಬೇಡ ಆತ. ಬಾ.
ಹ್ಞೂ ಕುಡಿ.
ಅಪ್ಪಾಜಿ ಕಳ್ಕೊಬೇಡ ಅಪ್ಪಾಜಿ, ನೀನು ಏನು ದಾರಪ್ಪ ಅಂತ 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 ಕಳ್ಕೊಬೇಡ ಅಪ್ಪಾಜಿ. ನೀ ದೊಡ್ಡ ವ್ಯಕ್ತಿ ಆಕ್ಯಾ, ಯಾವತ್ತೂ ಕೊಳ್ಳ ಲಿಂಗ ಇರ್ಲಿ ಅಪ್ಪಾಜಿ. ಒಂಜರ ಮನೆ ಹಠ ಮಾಡಬೇಡ, ಅಪ್ಪ ಅಮ್ಮ ಹೇಳಿದ ಮಾತು ಕೇಳ. ಒಂಜರ ಏನು ಎರಡಪ್ಪ ಬಾ. ನಿನ್ನ ಹೆಸರೇನು? ಮುಳ್ಳಕ್ಕ. ಯಾಕೋ ಏನಾಯ್ತು ಅರ್ಜೆಂಟ್?
ಬರ ತಾಯಿ ಕುಂದ್ರಿ.
ಕಷ್ಟ ಬರಬೇಕು, ಗೊತ್ತಾಯ್ತಿಲ್ಲ?
ಕೊಡ್ರಿ. ಕುಂದ್ರಿ.
ಏನು ಕೇಳೋರು ದೇವರ, ಗೊತ್ತಾಗ್ತದೆ? ಲಿಂಗ ಸರ್, ಲಿಂಗ ಅಂದ್ರ ದೇವರ. ದೇವ್ರ ನಿನ್ ಕೊಳ್ಳ ಇರ್ತದಂದ್ರ ನೀ ಯಾರ ಸಾಕ್ಷಿಯಾಗಿ ವ್ಯವಹಾರ ಮಾಡ್ತೈತಿ? ದೇವ್ರ ಸಾಕ್ಷಿಯಾಗಿ. ಆ ಥರ ನಿನ್ನ ಮನಸ್ಸಾಕ್ಷಿಯಾಗಿ ವರ್ತಿಸ್ಬೇಕು. ಹಾ, ಅಪ್ಪ ಅಮ್ಮ ಕೆಟ್ಟ ಹೆಸರು ಬರಂಗ ಮಾಡ್ಕೋಬಾರ್ದು, ಗೊತ್ತಾಯ್ತಾ? ವಾರಕ್ಕೊಂದು ವಚನ ಕೊಟ್ಟು ವಚನ ಪ್ರಕಾರ ನೀ ಚಂದ ತಗೋಬೇಕು. ಬಾ, ಏನೈತೆ ಸರಿ ಬಾ.
ಬರ್ರಿ ಬರ್ರಿ, ಒಂದು ಸ್ವಲ್ಪ ತಡ್ರಿ, ಮುಗಿಲ್ರಿ, ಒಂದ್ ಸ್ವಲ್ಪ ಮುಗಿಲ್ ಮುಗಿಲ್ ಒಂದು ಎರಡು ಮುಗಿ ಕುಂದ್ರ.
ಒಂಜರ ಬರೋ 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 ಪಟ್ನೆ ಬರೋ.
ಏ ಬಾರೋ ಬಡ ಬಡ. ಆಯ್ತು ಆಯ್ತು ಕುಂದ್ರಿ.
ಗೊತ್ತಾಗ್ತಿಲ್ಲ ಅಪ್ಪಾಜಿ? ಏನು ಕಟ್ಕೋಬಾರ್ದು, ಮೌಢ್ಯತೆಗಳು ಇರಬಾರ್ದು. ಅದ್ರ ಸಲ ತೆಗ್ಸಿದ ಮತ್ತು ವಾರಕ್ಕೊಂದು ವಚನ ಬರ್ಬೇಕು ನೋಡಪ್ಪ, ಶಾಣೆ
ಮನಿ ಕೊಡಂಗಿಲ್ಲನ್ರಿ.
ಹ್ಞೂ ಹ್ಞೂ ಅವ್ರನ್ನ ಹಾಕ್ಬೇಕು, ಹಾಕ್ತಾರೆ.
ಅಂದ್ರೆ ನಮ್ಮ ಅಣ್ಣ ಅಂಗವಿಕಲ ಅದಾನ್ರಿ, ಅದಕ್ಕೆ ಅವ್ನು ಕೊಡ್ತಾರ.
ಅಲ್ಲಿ ಕಟ್ಕೊಂಡು ಒಂದು ಹತ್ತು ಕಟ್ಕೊಂಡು ಚಲೋ ಇರ್ತದೆ.
ಬಾ ಬಂಗಾರ.
ಹಾಂ
ನಿಮ್ಮ ಹೆಸರು
ಅಲ್ಲಂ
ಹೌದಮ್ಮ?
ಹಾಂ ಹಾಂ.
ಇದಕ್ಕೆ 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 ಏನಂತಾರ? ಲಿಂಗ ಅಂದ್ರೇನು? ದೇವ್ರ ನಿನ್ ಕೊಳ್ಳಾಗಿರ್ತೈತಿ ಅಲ್ಲ ಪ್ರಭು. ನೀನ್ ಯಾವ ಚೀಟಿ ತಾಯ್ತ ದಾರ ಏನೋ ಕಟ್ಕೋಬೇಡ. ಮನ್ಯಾಗ ಯಾರೇ ಕಟ್ಟಕ್ ಬಂದ್ರು ಬೇಯವ್ರಿ, ಕಟ್ಟಬೇಡ್ರಿ, ನಾವು ಲಿಂಗ ಕಟ್ಕೊಂಡಿವಿ ಅಂತ ಹೇಳು, ಕಳಿಬೇಡ ಅಪ್ಪಾಜಿ, ಚಂದ ಇಟ್ಟು. ಅಕಸ್ಮಾತ್ ಕಳೆದ್ರ ಮತ್ತೆ ಇಲ್ಲಿ ಬಂದು ಅಜ್ಜಾರ ರೂಪಾಯಿ ಕಟ್ಟಿಸ್ಕೊಂಡು ಹೋಗು. ಅದು ನೀವು ಕಟ್ಕೋತೀರ.